ಹನ್ನೆರಡು ಇಲ್ಲೇ ಇದೆ
ಸ್ನೇಹಿತರೆ, ಮೇ ಏಳರಂದು ನಡೆಯಲಿರುವ lok sabha ಚುನಾವಣೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಮತಗಟ್ಟೆ ಅಧಿಕಾರಿಗಳಿಗೆ ಕೂಡ್ಲಿಗಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಾಗೂ ಪ್ರೌಢಶಾಲಾ ವಿಭಾಗದಲ್ಲಿ ಎರಡನೇ ಹಂತದ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು.
ಮತ್ತು ಇಪ್ಪತ್ತೆರಡು. ರೂಮ್ ನಂಬರ್ ಒಂದರಿಂದ ಹನ್ನೆರಡು ಮತ್ತು ಇಪ್ಪತ್ತೆರಡು. ಹದಿಮೂರು ನಮ್ಮ ಪ್ರೌಢಶಾಲಾ ವಿಭಾಗದಲ್ಲಿದೆ. ಹದಿಮೂರು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಹದಿಮೂರು ಅಲ್ಲಿದೆ.
ಕಾರ್ಯಾಗಾರಕ್ಕೆ ಚಾಲನೆ ನೀಡಿದ ಸಹಾಯಕ ಚುನಾವಣಾಧಿಕಾರಿ ಎಚ್ ಎನ್ ರಘು ಮಾತನಾಡಿ, ನ್ಯಾಯಸಮ್ಮತ ಪಾರದರ್ಶಕ ಮತದಾನ ನಡೆಯುವಲ್ಲಿ ಚುನಾವಣೆಗೆ ನಿಯೋಜಿತಗೊಂಡ ಸಿಬ್ಬಂದಿ ಪಾತ್ರ ಮುಖ್ಯವಾಗಿದೆ.
ಪ್ರೌಢಶಾಲಾ ವಿಭಾಗದ ಬ್ಯಾರಿಕೇಡ್ ಪಕ್ಕ ಇದೆ. ಈ ಖಾಲಿ ವಿಭಾಗದ ಪ್ರಾಂಗಣದಲ್ಲಿ ನಿಮಗೆ ಆಸನಗಳ ವ್ಯವಸ್ಥೆ, ಕೊಠಡಿಗಳಿದ್ದಾವೆ. ಇನ್ನು ರೂಮ್ ನಂಬರ್ ಹದಿಮೂರು, ಹದಿನೆಂಟು,
ಈಗಾಗಲೇ ಹಲವಾರು ಚುನಾವಣೆಗಳಲ್ಲಿ ಭಾಗಿಯಾಗಿ ಅನುಭವ ಪಡೆದಿದ್ದೀರಿ. ಆದರೂ ಇಂದಿನ ತರಬೇತಿಯಲ್ಲಿ ನೀಡುವ ಸೂಚನೆಗಳನ್ನು ಪಾಲಿಸುವ ಮೂಲಕ ಮತದಾರರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮತದಾನದಲ್ಲಿ
ಏರೋ ಎಲ್ಲ ಕೂಡ ನೋಡ್ಲಿಕ್ಕತ್ತಾರೆ. ಮತ್ತೆ ಏನಾಗ್ತದೆ, ಆಕ್ಷನ್ ಇನಿಷಿಯೇಟ್ ಮಾಡ್ಬೇಕಾಗುತ್ತೆ.
ಕಾರ್ಯನಿರ್ವಹಿಸಬೇಕಾಗಿದೆ ಎಂದು ಹೇಳಿದರು.
ಆದ್ರಿಂದ ನೀವು ಬೇಗ ಸಮಯ ಪರಿಪಾಲನೆಯೊಂದಿಗೆ ನಿಮ್ಮ
ಕಳೆದ ಹದಿನೈದು ದಿನಗಳಲ್ಲಿ ಸುಮಾರು ಎರಡು ಬಾರಿ ತರಬೇತಿಯನ್ನು ಚುನಾವಣಾ ಕಾರ್ಯಕ್ಕೆ ನಿಗದಿಯಾದ ಸಿಬ್ಬಂದಿಗಳಿಗೆ ಪರಿಣಾಮಕಾರಿಯಾಗಿ ತರಬೇತಿಯನ್ನು ನಮ್ಮ ಮಾಸ್ಟರ್ ಟ್ರೈನರ್ಗಳು ನೀಡಿದ್ದಾರೆ.
ಬಹುಶಃ ಎಲ್ಲರೂ ಕೂಡ ನಿಮ್ಮ ಪೋಲಿಂಗ್ ಪಾರ್ಟಿ ವೈಸ್ ಕುತ್ಕೊಂಡಿದ್ದೀರಾ ಅಂತಕ್ಕಂಥದ್ದು, ಹೌದಾ? ಕುತ್ಕೊಂಡಿದ್ರೆ ಬೇಗನೆ ನೀವು ಅಲ್ಲಿ ಕುತ್ಕೋಬೇಕು. ಒಂದು ಈಗ ನಿಮ್ಮೆಲ್ಲರನ್ನೂ ಕೂಡ ನಾನು ನಾನು ಅತ್ಯಂತ ಸಂತೋಷದಿಂದ, ಪ್ರೀತಿಯಿಂದ ನಮ್ಮ ಕೂಡ್ಲಿಗಿ ನೈಂಟಿ ಸಿಕ್ಸ್ ವಿಧಾನಸಭಾ ಕ್ಷೇತ್ರ ಪಟ್ಟಣ ಪರಿಶಿಷ್ಟ ಪಂಗಡ ಕ್ಷೇತ್ರದ ಪರವಾಗಿ ಮತ್ತು ಈ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಸಹಾಯಕ ಚುನಾವಣಾಧಿಕಾರಿಗಳಾಗಿ ನೇಮಕಗೊಂಡಿರ್ತಕ್ಕಂಥ doctor H N Raghu sir ಅವರನ್ನ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಲಿಕ್ಕೆ ನಾನು ಇಷ್ಟಪಡ್ತೇನೆ.
ಆದ್ದರಿಂದ ಚುನಾವಣೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಅಧಿಕಾರಿಗಳಿಗೆ ಸಣ್ಣ ಲೋಪ ಆಗದಂತೆ ಎಲ್ಲಾ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಇದೇ ಆರರಂದು ಚುನಾವಣಾ ಕರ್ತವ್ಯಕ್ಕೆ ತೆರಳುವಂತ ಸಿಬ್ಬಂದಿಗಳ ಪಟ್ಟಿಯನ್ನು ಪಟ್ಟಿಯು ತಯಾರಾಗಿದ್ದು, ಮತದಾನಕ್ಕೆ ಬೇಕಾದ ಎಲ್ಲಾ ಸಾಮಗ್ರಿಗಳನ್ನು ಈಗಾಗಲೇ ಜೋಡಿಸಿ ಎಲ್ಲಾ ಇನ್ನೂರ ಐವತ್ತು ಮತಕೇಂದ್ರಗಳಿಗೆ ತಲಾ ಒಂದು ಚೀಲದಲ್ಲಿ ಹಾಕಿ ಇಡಲಾಗಿದೆ. ಮತಕೇಂದ್ರಗಳಿಗೆ ತೆರಳಲಿರುವ ಸಿಬ್ಬಂದಿಗಳು ಮತದಾನ ಮುನ್ನ ಒಂದು ದಿನ ಒಂದು ಬಾರಿ ಪರೀಕ್ಷೆ ಮಾಡಿಕೊಂಡು ಹೋಗಿ ಮತ ಕೇಂದ್ರದಲ್ಲಿಯೂ ಸಹ ಚುನಾವಣಾ ಸಿಬ್ಬಂದಿಗಳಿಗೆ ಯಾವುದೇ ತೊಂದರೆ ಎದುರಾಗದಂತೆ ಸ್ಥಳೀಯ ಆಡಳಿತ ಹಾಗೂ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಮೂಲ ಸೌಲಭ್ಯಗಳನ್ನು ಕಲ್ಪಿಸಿದ್ದಾರೆ.
ಅದೇ ರೀತಿಯಾಗಿ ನಮ್ಮ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ಮತ್ತು ಚುನಾವಣಾ ಉಸ್ತುವಾರಿಗಳಾಗಿರ್ತಕ್ಕಂಥ ರಾಜು ಫಿರಂಗಿ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಇನ್ನ ನಮ್ಗೆ ಏನಾದ್ರು ತೊಂದರೆ ಆದ್ರೆ, ಸಂಪನ್ಮೂಲ ಸಂಬಂಧಪಟ್ಟಂಗೆ ಏನಾದ್ರು ತೊಂದರೆ ಆದ್ರೆ ಅದನ್ನು ಬಗೆಹರಿಸಲಿಕ್ಕೆ ಮತ್ತು ಉಸ್ತುವಾರಿಯನ್ನು ನೋಡ್ಕೊಳ್ಳಿಕ್ಕೆ ಆ, ನಮ್ಮ ಜಿಲ್ಲಾ ಶಾಖೆ ವತಿಯಿಂದ D L M T district level monitoring ಆಗಿರ್ತಕ್ಕಂಥ ಡಾಕ್ಟರ್ ಸೋಮಪ್ಪ ಅವರನ್ನ ಈ ಸಂದರ್ಭದಲ್ಲಿ ನಾನು ಸ್ವಾಗತಿಸಲಿಕ್ಕೆ ಇಷ್ಟಪಡ್ತೇನೆ.
ಮತಗಟ್ಟೆ ಅಧಿಕಾರಿಗಳು ಸಹ ಇವಿಎಂ ಮತ ಯಂತ್ರಗಳನ್ನು ತರಬೇತಿಯಲ್ಲಿ ತಿಳಿಸಿದಂತೆ ಜೋಡಿಸಿಕೊಂಡು ಮತದಾನಕ್ಕೆ ತಯಾರಿಯಾಗುವಂತೆ ತಿಳಿಸಿದರು. ಮತದಾನ ವೇಳೆ ತಾಂತ್ರಿಕ ತೊಂದರೆ ಕಂಡು ಬಂದಲ್ಲಿ ತಕ್ಷಣವೇ ಸೆಕ್ಟರ್ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿ ತಾಂತ್ರಿಕ ಸಿಬ್ಬಂದಿ ಬಂದು ಸರಿಪಡಿಸುತ್ತಾರೆ ಎಂದು ತಿಳಿಸಿದರು.
ಅದೇ ರೀತಿ ಮತ್ತೊಬ್ಬ D L M T Marul Siddesh sir ಅವರನ್ನ ಮತ್ತು ನಮ್ಮೆಲ್ಲರ ಪರವಾಗಿ ನಿಮಗೆ ಇವತ್ತು ಮೆದುಳಿಗೆ ಮೇವನ್ನು ಉಣಬಡಿಸಲಿಕ್ಕೆ ತಯಾರಾಗಿ ನಿಂತಿರ್ತಕ್ಕಂಥ ನಮ್ಮ Anjaneya sector officers, M A sector officer ಆಗಿರ್ತಕ್ಕಂಥ ಆಂಜನೇಯ ಸರ್ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸಲಿಕ್ಕೆ ಇಷ್ಟಪಡ್ತೇನೆ.
ಆದರೆ ಮತಗಟ್ಟೆ ಅಧಿಕಾರಿಗಳು ಯಾವುದೇ ಆತಂಕ ಪಡದೆ ನಿರಂತರ ನಿರಂತರವಾಗಿ ಚುನಾವಣಾ ಕಾರ್ಯ ಕೈಗೊಳ್ಳಿ ಎಂದು ತಿಳಿಸಿದ ಅವರು, ತರಬೇತಿಯಲ್ಲಿ ಸುಮಾರು ಇನ್ನೂರು ಸಾವಿರದ ಇನ್ನೂರು ಸಿಬ್ಬಂದಿಗಳಿಗೆ ಯಶಸ್ವಿಯಾಗಿ ತರಬೇತಿ ನೀಡಲಾಗಿದೆ ಎಂದು ತಿಳಿಸಿದರು.
ನಿಮ್ಮೆಲ್ಲರ ಸುದೈವ ಅಂತ ನಾನು ಅನ್ಕೊಂತೀನಿ.
ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿಯಾಗಿರುವ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ವೈ ರವಿಕುಮಾರ್ ಮಾತನಾಡಿ, ಎಲ್ಲಾ ಮತಗಟ್ಟೆಗಳಲ್ಲಿ ಶೌಚಾಲಯ, ನೀರು ಸೇರಿದಂತೆ ಅಗತ್ಯವಾದ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ.
ಯಾಕಂದ್ರೆ ನಮ್ಮ ಎ ಆರ್ ಸರ್ ಅವರು ಮತ್ತು ನಮ್ಮ ತಹಸೀಲ್ದಾರ್ ಸರ್ ಅವರು ಜಂಟಿಯಾಗಿ ಅತ್ಯಂತ ವ್ಯವಸ್ಥಿತ ರೀತಿಯಲ್ಲಿ ಮೆದುಳಿಗೆ ಮೇವು, ಹೊಟ್ಟೆಗೆ ಊಟ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆನ ಚೆನ್ನಾಗಿ ಮಾಡಿದ್ದೀವಿ.
ಒಂದು ವೇಳೆ ಏನಾದರೂ ಸಮಸ್ಯೆ ಇದ್ದರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸ್ಪಂದಿಸುತ್ತಾರೆ, ಇಲ್ಲವಾದಲ್ಲಿ ತಮ್ಮ ಗಮನಕ್ಕೆ ತರಬೇಕೆಂದು ಹೇಳಿದರು.
ನಿಮ್ಮಿಂದ ಬೇಕಾಗಿರ್ತಕ್ಕಂಥದ್ದು ಒಂದು ಸ್ನೇಹಪರ ಮತ್ತು ಸಹಕಾರದ ಮನೋಭಾವನೆ ಅಂತಕ್ಕಂಥದ್ದನ್ನ ಒತ್ತಾಸೆಯಾಗಿ ತಮ್ಮಲ್ಲಿ ಹೇಳ್ತಾ ನಿಮ್ಮೆಲ್ಲರನ್ನೂ ಕೂಡ ನಾನು ಎಲ್ಲ ಆಫೀಸರ್ಸ್ ಪರವಾಗಿ, ಎ ಆರ್ ಒ ಪರವಾಗಿ ತುಂಬ ಹೃದಯದಿಂದ ಸ್ವಾಗತಿಸಲಿಕ್ಕೆ ಇಷ್ಟಪಡ್ತೇನೆ.
ಇಪ್ಪತ್ತೆರಡು ಕೊಠಡಿಗಳಲ್ಲಿ ಕೊಠಡಿಗಳಲ್ಲಿ ಇಪ್ಪತ್ತೆರಡು ಜನ ಸೆಕ್ಟರ್ ಅಧಿಕಾರಿಗಳು ಕ್ಷೇತ್ರದ ಇನ್ನೂರ ಐವತ್ತು ಮತಗಟ್ಟೆಗಳಲ್ಲಿ ಕಾರ್ಯನಿರ್ವಹಿಸಲಿರುವ ಒಟ್ಟು ಹನ್ನೆರಡು ನೂರು ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ತರಬೇತಿ ನೀಡಿದರು.
ಆ ಈಗ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ನಾವು ಇಪ್ಪತ್ತೆರಡು ರೂಮ್ಗಳನ್ನ ಮಾಡಿದ್ದೇವೆ ತರಬೇತಿಯನ್ನು ನೀಡಲಿಕ್ಕೆ.
ಇದೇ ಸಂದರ್ಭದಲ್ಲಿ ತರಬೇತಿ ಕಾರ್ಯಾಗಾರದಲ್ಲಿ ಭಾಗಿಯಾಗಿದ್ದ ಸಿಬ್ಬಂದಿಗೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿ
ಅದಕ್ಕೆ ಎಲ್ಲವನ್ನೂ ಕೂಡ ನಮ್ಮ ನಮ್ಮ ಎ ಆರ್ ಸರ್ ಅವರು ಇಲ್ಲ, ನಾನು ಎಲ್ಲರನ್ನೂ ಮಾತಾಡಿಸ್ಬೇಕು, ಎಲ್ಲರನ್ನೂ ನೋಡ್ಬೇಕು, ಮಾತಾಡೋದು ಬೇಡ, ಅಟ್ಲೀಸ್ಟ್ ಅವ್ರು
ನೋಡ್ಕೊಂಡ್ ಬರೋಣ ಅಂತಂದೇಳಿ ಅವ್ರು ಇಚ್ಛೆ ಪಟ್ಟಿದ್ರಿಂದ ನಾವೆಲ್ಲರೂ ರೂಮ್ಗಳಿಗೂ ಒಂದೊಂದು ಹೋಗಿ ಬರ್ತಾ ಇದೀವಿ.
ಅಧಿಕಾರಿಗಳು ಆರೋಗ್ಯ ತಪಾಸಣೆ ಕಾರ್ಯ ನಡೆಸಿದರು.
ಆದ್ರಿಂದ ಇದು ಮೊದಲನೇ ರೂಮು. ಸರ್ ಒಂದೆರಡು ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕು ಅಂತಂದೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಹೇಳ್ತಿದ್ದೀರೋ ಅದನ್ನೇ ಕನ್ಫರ್ಮ್ ಮಾಡ್ತೀನಿ.
ತರಬೇತಿ ಕಾರ್ಯಾಗಾರದಲ್ಲಿ
ನಾನು ಸಿ ಆರ್ ಸಿ ಬಹಳ ಕರೆಕ್ಟಾಗಿ ಮಾಡ್ತೀನಿ ಸರ್. ಮಾಕ್ ಪೋಲ್ ಆದ್ಮೇಲೆ ನಾನು ಸೀಲ್ ಬಹಳ ಚೆನ್ನಾಗಿ ಮಾಡ್ತೀನಿ ಸರ್.
ತಹಸೀಲ್ದಾರರಾದ ಕೂಡ್ಲಿಗಿಯ ರಾಜು ಪರಂಗಿ, ಕೊಟ್ಟೂರಿನ ಅಮರೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ
ಪೇಪರ್ಸ್ ಎಲ್ಲ ಹೆಂಗ್ ತೆಗಿಬೇಕಂತ ಚೆನ್ನಾಗಿ ಗೊತ್ತಿದೆ.
ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಇದೆ, then information about material forms ಇದೆ, then ಮೆದುಳಿಗೆ ಮೇವು ಡೇರಿ ಇದೆ.
ಪದ್ಮನಾಭ ಕರಣಂ, ಪಟ್ಟಣ panchayat ಮುಖ್ಯಾಧಿಕಾರಿ ಫಿರೋಜ್ Khan, ಜಿಲ್ಲಾ ಮುಖ್ಯ ತರಬೇತುದಾರರಾದ ಸೋಮಣ್ಣ ಬಡಿಗೇರ್, ಎಸ್ ಎಂ ಮರುಳಸಿದ್ದಯ್ಯ, ನೋಡಲ್ ಅಧಿಕಾರಿಗಳಾದ ಜಗದೀಶ್ ಚಂದ್ರ ಬೋಸ್, ನಾಗರಾಜ್ ಕೊಟ್ರಪ್ಪನವರ್, ಎಲ್ ಎಂ ಟಿ ನೀಲಕಂಠಾಚಾರಿ ಹಾಗೂ ರಾಜ್ಯ ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷ ಶಿವರಾಜ್ ಸೇರಿದಂತೆ ಅನೇಕ ಜನರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಸೊ ಈ ರೀತಿ ವ್ಯವಸ್ಥಿತ ರೀತಿಯೊಳಗೆ ಮಾಡಿದ್ರೆ ಮತ್ತು ಸೊಗಸಾದ ರುಚಿಕಟ್ಟಾದ ಊಟನೂ ಇದೆ. ಇದೆಲ್ಲವನ್ನು ಕೂಡ ನಾವು ಆಸ್ವಾದಿಸಿ ಅಂತಕ್ಕಂಥ ವಿಷಯವನ್ನ ತಮ್ಮಲ್ಲಿ ಒತ್ತಾಸೆ ಅಂತ ಹೇಳ್ತಾ ಆ, ನಮ್ಮ ಎ ಆರ್ ಸರ್ ಅವರಿಗೆ ವಿಶ್ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಸ್ವಾಗತ. ಏನಾದ್ರೂ ಸಮಸ್ಯೆ ಇದ್ರೆ ನಾವು ಇಲ್ಲೇ ಇರ್ತೀವಿ. ತಹಸೀಲ್ದಾರ್, ನಾವು, ಡಿ ಎಲ್ ಎಲ್ಲರೂ ಇಲ್ಲೇ ಇರ್ತೀವಿ. ಬಂದು ಹೋಗ್ತಾ ಇರ್ತೀವಿ, ಕೇಳಿ. Okay, all the best.
ತರಬೇತಿಯಲ್ಲಿ ಭಾಗಿಯಾಗಿದ್ದ ಮತಗಟ್ಟೆ ಅಧಿಕಾರಿಗಳು ಸ್ವತಃ ಮತಯಂತ್ರಗಳನ್ನು ಜೋಡಿಸಿಕೊಂಡು ಮತ ಚಲಾವಣೆ ರೀತಿ, ಕಾರ್ಯನಿರ್ವಹಿಸುವ ಬಗೆ ಹಾಗೂ ಇತರೆ ವಿಷಯಗಳನ್ನು ಸ್ವಯಂಚಾಲಿತವಾಗಿ
ಎಲ್ಲಿ ಬಂತಮ್ಮ? Result okay, very good.
ಮಾಡುವ ಮೂಲಕ ತರಬೇತಿಯನ್ನು ಯಶಸ್ವಿಯಾಗಿ ಪೂರೈಸಿದರು.
Result ಕೊಟ್ಟಿಲ್ಲ ಅಂತಂದ್ರೆ ಸಕ್ಸಸ್ ಬಿಡ್ರಿ.
ಬಿಸಿಯೂಟ ಯೋಜನಾಧಿಕಾರಿ ಆಂಜನೇಯ ಅವರು ಈ ಸೆಕ್ಟರ್ ಅಧಿಕಾರಿಯಾಗಿ ತರಬೇತಿ ನೀಡಿದರು.
ಸರ್, ಗ್ರೀನ್ ಪೇಪರ್ ಸೀಲ್ ಸುಮ್ಮನೆ ಹಾಕಿ ನೋಡ್ರಿ, ಹಚ್ಚಬಾರ್ದು. ಇಲ್ಲದೆ ಎರಡು ಕೊಡ್ತೀನಿ ಸರ್ ಅವ್ರು. ತರಬೇತುದಾರರೇ ತರಬೇತಿಯನ್ನು ನೀಡುತ್ತಿರುವುದು ಸರ್.
ಸಿಕ್ಸ್ಟೀನು ಇದೆ.
ಅದೇ ಸರ್. ಹ್ಮ್ ಇದ್ರಾಗ ಸಿಕ್ಸ್ಟಿ ಇದೆ, ನಮ್ಮ ಲೆವೆಲ್ ಇರೋದು.
Hands on training ಇದೆ, then information about material forms ಇದೆ, then ಮೆದುಳಿಗೆ ಮೇವು ಡೇರಿ ಇದೆ. ಸೊ ಈ ರೀತಿ ವ್ಯವಸ್ಥಿತ ರೀತಿಯೊಳಗೆ ಮಾಡಿದ್ರೆ ಮತ್ತು ಸೊಗಸಾದ ರುಚಿಕಟ್ಟಾದ ಊಟನೂ ಇದೆ. ಇದೆಲ್ಲವನ್ನು ಕೂಡ ನಾವು ಆಸ್ವಾದಿಸಿ ಅಂತಕ್ಕಂಥ ವಿಷಯವನ್ನ ತಮ್ಮಲ್ಲಿ ಒತ್ತಾಸೆ ಅಂತ ಹೇಳ್ತಾ ಆ, ನಮ್ಮ ಎ ಆರ್ ಸರ್ ಅವರೊಳಗೆ ವಿಶ್ ಮಾಡ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಸ್ವಾಗತ.
ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ನಮ್ಮ ಕೂಡ್ಲಿಗಿ ತಾಲೂಕು ಪಂಚಾಯತಿ ಮತ್ತು ಆಡಳಿತದಿಂದ ಎಲ್ಲ ನಿಮಗೆಲ್ಲ ಸ್ವಾಗತ. ಹಾಗೆ ಇದೊಂದು ನಮ್ಮ ಕೂಡ್ಲಿಗೆ ಸಂಬಂಧಪಟ್ಟಂತೆ ಇನ್ನೂರ ಐವತ್ತು ಮತಗಟ್ಟೆಗಳಿದಾವೆ. ನಮ್ಮ ಈ ಒಂದು ಕೂಡ್ಲಿಗಿ ಕ್ಷೇತ್ರಕ್ಕೆ ಇನ್ನೂರ ಐವತ್ತರಲ್ಲಿ ಇಪ್ಪತ್ತಾರು ಮತಗಟ್ಟೆಗಳು ಟೌನ್ ಲಿಮಿಟ್ಸ್, ಅಂದ್ರೆ ಪಟ್ಟಣ ಪಂಚಾಯತಿ ಕೂಡ್ಲಿ ಕೊಟ್ಟೂರು ಬರ ಕೂಡ್ಲಿಗಿ ಬರುತ್ತೆ. ಇನ್ನು ಉಳಿದಂತೆ ಇನ್ನೂರ ಇಪ್ಪತ್ನಾಲ್ಕು ಮತಗಟ್ಟೆಗಳು ಗ್ರಾಮೀಣ ಪ್ರದೇಶದಲ್ಲಿ ಇದಾವೆ.
ಅದರಲ್ಲಿ ಈಗಾಗಲೇ ನಾವು ಶೌಚಾಲಯ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಫ್ಯಾನಿನ ವ್ಯವಸ್ಥೆ ಕೂಡ ಎಲ್ಲ ಕೂಡ ಮಾಡಿದ್ವಿ. ಅದ್ರ ನಡುವೆ ಏನೋ ಸಮಸ್ಯೆ ಬಂದ್ರೆ ನಾನು ರವಿಕುಮಾರ್ ಅಂತ ಇ ಒ ಕೂಡ್ಲಿಗಿದ್ದೀನಿ. ನನ್ನ ನಂಬರ್ ನೋಟ್ ಮಾಡ್ಕೊಂಡಿರಿ. ಕೊಟ್ಟೂರ್ಗೂ ಇದ್ದೀನಿ. ಹಾಗಾಗಿ ನನ್ನ ನಂಬರ್ ನೋಟ್ ಮಾಡ್ಕೊಂಡಿರಿ. ಮತ್ತು ಪಿ ಒ ಕೂಡ ಇದ್ದಾರೆ, ಪದ್ಮನಾಭ ಕಲಾಂ ಅಂತ, ಅವ್ರ ನಂಬರ್ ನೋಟ್ ಮಾಡ್ಕೊಂಡಿರಿ. ಏನೋ ಸಮಸ್ಯೆ ಬಂದ್ರೆ ಪಿ ಡಿ ಒ ಕೂಡ ನಾವು ಅಲ್ಲಿ ಎಲೆಕ್ಷನ್ಸ್ ಹಾಕಿಲ್ಲ, ಅವರು ವ್ಯವಸ್ಥೆ ವ್ಯವಸ್ಥೆ ಮಾಡ್ತಾರೆ. ಅಕಸ್ಮಾತ್ ಏನು ನಾವು ಸ್ಪಂದಿಸಿಲ್ಲ ಅಂದ್ರೆ ನನಗೆ ಕಾಲ್ ಮಾಡಿ, ಅಲ್ಲಿ ವ್ಯವಸ್ಥೆ ಮಾಡೋಣ. Nine double four eight one nine double four eight one five four five eight four nine double four eight one five four five eight four Ravikumar ಅಂತ. ನಮ್ಮ ಬಿ ಒ ಸರ್ ಅವ್ರ ನಂಬರ್ ತಾಳಿ.
Nine four eight zero six nine five zero seven one nine four eight zero six nine five zero seven one.